Good morning. ಇವತ್ತು ಸ್ಯಾಟರ್ಡೆ ವೀಕೆಂಡೆ. ಇವತ್ತು ಡಿ ಮಾರ್ಟ್ ಹೋಗಬೇಕು ರೇಷನ್ ತರೋಕ್ಕೆ ಮತ್ತು ಹಬ್ಬಕ್ಕೆ ಎಲ್ಲ. ಅದಕ್ಕೆ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ. ಇವಾಗ ಇಡ್ಲಿ ಟಿಫನ್ ಮಾಡ್ತಾಯಿದ್ದೀನಿ. ಈಗ ಟಿಫನ್ಗೆ ಇಡ್ಲಿ ಮಾಡಿಬಿಟ್ಟು ಟಿಫನ್ ಮಾಡಿ ರೆಡಿಯಾಗಿ ಹೋಗೋದು. ಬೆಳಗ್ಗೆ ಟಿಫನ್ ಇಡ್ಲಿ ಚಟ್ನಿ. ಇವಾಗೆಲ್ಲ ಬಿಟ್ಟೆ, ಎಲ್ಲ ಕ್ಲೀನಾಗಿ ಇಟ್ಬಿಟ್ಟು ತೊಳೆದಿಟ್ಬಿಟ್ರೆ ಸಮಾಧಾನ ನನಗೆ. ಇವಾಗ ಡಿ ಮಾರ್ಟ್ ಲಿಸ್ಟ್ ಮಾಡ್ತೀನಿ. ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಡಿ ಮಾರ್ಟ್ ಲಿಸ್ಟ್ ರೆಡಿ ಆಯಿತು. ಏನೈತೆ ಇಲ್ಲ ಅಂತ ರೇಷನು ಹಬ್ಬ ನೋಡ್ಕೊಂಡು ಲಿಸ್ಟ್ ಮಾಡಿದ್ದಾಯಿತು. ಇವಾಗ ಡಿ ಮಾರ್ಟ್ ಹೋಗೋಕೆ ರೆಡಿ ಆಗೋಣ. ನೋಡಿ, ಆಗಸ್ಟ್ ತಿಂಗಳ ಡೇಟು ಮತ್ತು ಹಬ್ಬಗಳು ಎಲ್ಲ ನೋಡಿ, ಕ್ಯಾಲೆಂಡರ್ ನೋಡಿ ನಾನು ಲಿಸ್ಟ್ ಮಾಡಿದ್ದಾಯಿತು. ರೇಷನ್ ಲಿಸ್ಟ್ ಮಾಡಿದ್ದಾಯಿತು. ಈಗ ಡಿ ಮಾರ್ಟ್ ಹೋಗೋಕೆ ರೆಡಿ ಆಗ್ತಾಯಿದ್ದೀನಿ. ಬಿಂದ್ಯಾ ರೆಡಿ ಆಗಿದ್ದಾಳೆ. ಇವಾಗ ಹೋಗೋಣ ನಡಿ, ಲಾಕ್ ಹಾಕೋಣ. ನೋಡಿ, ತಿರುಗ್ತಾ ನಾನು ಆಗ್ಬಿಟ್ಟೆ. ನೋಡಿ, ಬರ್ಗರ್ಗೆ ಬಂದಿದ್ದೀನಿ. ಬರ್ಗರ್ ತಿನ್ಕೊಂಡು ಇವಾಗ ಡಿ ಮಾರ್ಟ್ ಹೋಗ್ತೀನಿ. ಆಚಾರಿ ಅಂಗಡಿಗೆ ಬಂದಿದ್ದೀನಿ.
ಈ ಕಡೆ ಒಂದು, ಈ ಕಡೆ ಒಂದು ಬ್ಲಾಕ್ ಹಾಕೊಳ್ಳಿ.
ನೋಡಿ, ಒಂದು ಮಣಿ ಅದು ಬಿದ್ದೋಗ್ಬಿಟ್ಟಿತ್ತು.
ಹಿಂಗಿರ್ಲಿನಾ? ಹಾಂ.
ಇವಾಗ ಸರಿ ಮಾಡಿ ಹಾಕಿಸ್ಕೊತಾ ಇದ್ದೀನಿ. ಲೋಹ ನಂದು ತುಂಬ ಸೌದೋಗಿತ್ತು, ಅದಕ್ಕೆ ಬೇರೆ ಪಂಚಲೋಹ ಹಾಕ್ಸ್ಕೊತಾ ಇದ್ದೀನಿ.
ಜೋಡಿಸಿದ್ದೀವಿ. ಅದೊಂದು ಸ್ವಲ್ಪ ತುದಿ ಒಂದು ಚೆನ್ನಾಗಿ ಇದು ಮಾಡಿಬಿಡಿ, ಚುಚ್ತಿಲ್ದಿರ.
ಸರಿ ಸರ್, ಫೈನ್ ಮಾಡಿ.
ಮುಟ್ಟಬಾರ್ದು, ಅದು ಹಳೇದು, ಇವಾಗ ಹೊಸದು ಹಾಕ್ಕೊಡ್ತಾರೆ.
ಒಂದು ನಿಮಿಷ, ಯಾಕೆ ಹಂಗೆ ಆಡ್ತಾರೆ?
ಓಕೆ.
ಒಂದ್ಸಲ ರೆಡಿ ಆಯಿತು. ಇವಾಗ ಡಿ ಮಾರ್ಟ್ ನಾವು ಬಂದಾಯಿತು. ಅಂಬೆ ಬ್ಯಾಗಿ ಟ್ರಾಲಿ ಎತ್ಕೊಳ್ಳೋಕೆ ಓಡ್ತಾವಳೆ. ಎಲ್ಲಿ ಬಂದಿದ್ದೀವಿ ಅಮ್ಮ ನಾವು? D mart. ಇರು, ಅಪ್ಪ ಬರಲಿ. ಅಪ್ಪ ಪಾರ್ಕಿಂಗ್ ಮಾಡೋಕೆ ಹೋಗಿದ್ದಾರೆ. ನೋಡಿ, ಇವತ್ತು ವೀಕೆಂಡು ಬರ್ಗರ್ ಕಿಂಗ್ ಆಯಿತು. ಆಮೇಲೆ ನನ್ನ ಚೈನ್ ರಿಪೇರಿ ಆಯಿತು. ಸಾರಿ, ರಿಪೇರಿ ಅಲ್ಲ, ಅದು ಕೊಂಡಿ ಹಾಕ್ಸಿದೆ.
ಆಮೇಲೆ ಮಣಿ ಹಾಕ್ಸ್ದೆ, ಮಣಿ ನಂದು ಕಟ್ಟಾಗ್ಬಿಟ್ಟಿತ್ತು. ಆಮೇಲೆ ಆಚಾರಿ ಅಂಗಡಿಗೆ ಹೋಗಿ ಬಂದ್ವಿ. ಇವಾಗ ಡಿ ಮಾರ್ಟಿಗೆ ಬಂದಿದ್ವಿ ಶಾಪಿಂಗ್ ಮಾಡೋಕ್ಕೆ. ತಿಂಗಳ ರೇಷನ್ ತಂದಾಯಿತು ಡಿ ಮಾರ್ಟಿಂದ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಲೈಕ್ ಆದರೆ ಶೇರ್ ಮಾಡಿ ಫ್ರೆಂಡ್ಸ್. Thank you, bye.